ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ಒಂದು ವ್ಲಾಗ್ ಬಂದು ನಮ್ಮ ಊರು ಉಡುಪಿಗೆ ಹೋಗಿದ್ವಿ. ಸೊ ಅಲ್ಲಿ ಯಾವೆಲ್ಲ ದೇವಸ್ಥಾನಗಳಿಗೆ ಹೋಗಿದ್ವಿ ಅನ್ನುವಂಥ ಒಂದು ವ್ಲಾಗನ್ನು ತಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇರುವಂಥದ್ದು. ಸೊ ನಾವು ಮೈಸೂರಿಂದ ಉಡುಪಿಗೆ ಹೋಗ್ತಾ ಆನ್ the way ಪುತ್ತೂರಲ್ಲಿ ಊಟಕ್ಕೆ ನಿಲ್ಲಿಸಿದ್ವಿ. ಸೊ ಅಲ್ಲಿನ ಒಂದು ಕ್ಲಿಪ್ಪಿಂಗ್ಸ್ ಇದು. ಚೆನ್ನಾಗಿತ್ತು ಅಂತ ಆ ಕ್ಲಿಪ್ ವಿಡಿಯೋನ ತಗೊಂಡಿದ್ವಿ. ಸೊ ಈ ಬಾರಿ ನಾವು ಊರಿಗೆ ಹೊರಟ ಮೇನ್ ಉದ್ದೇಶ ಬಂದು, ಶ್ರೀನಿಕಾ ಹುಟ್ಟಿದ ನಂತರ ನಾವು ಒಮ್ಮೆ ಪೊಳಲಿಗೆ ಎಲ್ಲ ಹೋಗಿ ಬಂದಿದ್ವಿ. ಆದರೆ ನಮ್ಮ ರಿಲೇಟಿವ್ಸ್ ಮನೆಗೆ ಎಲ್ಲೂ ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ಬಾರಿ ನಮ್ಮ ಮೂಲ ಮನೆ ಮತ್ತು ನಮ್ಮ ಎಲ್ಲ ರಿಲೇಟಿವ್ಸ್ ಮನೆಗೆ ಭೇಟಿ ಕೊಡಬೇಕು ಅಂತ ಹೇಳಿ ಒಂದು ಮೇನ್ ಉದ್ದೇಶ. ಹಾಗೆ ಜೊತೆಯಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡಬೇಕಿತ್ತು. ಸೊ ಶ್ರೀನಿಕಾ ಹುಟ್ಟಿದ ನಂತರ ನಾವು ಊರಿನ ಹೆಚ್ಚು ಹೆಚ್ಚು ದೇವಸ್ಥಾನಗಳಿಗೆಲ್ಲೂ ಹೋಗಿರಲಿಲ್ಲ. ಸೊ ಹಾಗಾಗಿ ಈ ಬಾರಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ದೇವರ ಆಶೀರ್ವಾದವನ್ನು ತೆಗೆದುಕೊಂಡು ಬರಬೇಕು ಅನ್ನುವಂಥ ಉದ್ದೇಶದಿಂದ ಮೇಯ್ನಾಗಿ ದೀಪಾವಳಿ ರಜೆ ಇದ್ದಿದ್ದರಿಂದ ಹೊರಟಿದ್ದು. ಸೊ ನಾವು ಎಲ್ಲ ರಿಲೇಟಿವ್ಸ್ ಮನೆಯೂ ಈ ಸರ್ತಿ ಪ್ಲ್ಯಾನ್ ಮಾಡಿದ ಹಾಗೆ, ಯಾವಾಗಲೂ ಹೇಳ್ತಾರೆ ನಾವು ಯಾವುದೇ ಜರ್ನಿ ಹೊರಡುವಾಗ ಪ್ಲ್ಯಾನಿಂಗ್ ಇರಬೇಕು ಅಂತ ಹೇಳಿ. ಸೊ ಆ ಪ್ರಾಪರ್ ಪ್ಲ್ಯಾನಿಂಗ್ ಆಯಿತು ಈ ಬಾರಿ. ಸೊ ಎಲ್ಲ ರಿಲೇಟಿವ್ಸ್ ಮನೆಗೂ ಹೋಗಿದ್ವಿ, ಹಾಗೆ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಭೇಟಿ ಕೊಡಲಿಕ್ಕೆ ಸಾಧ್ಯ ಆಯಿತು. ನಮ್ಮ ಮೂಲ ನಾಗಬನ ಮತ್ತು ದೈವಸ್ಥಾನ ಎಲ್ಲ ಕಡೆಗೆ ಹೋಗಲಿಕ್ಕೆ ಒಂದು ಅವಕಾಶ ಸಿಕ್ಕಿತು. ಆ್ಯಂಡ್ ಜೊತೆಗೆ ನಮ್ಮ ಗ್ರಾಮ ದೇವರು ಪಿಲಾರ್ಖಾನ ಮಹಾಗಣಪತಿ ಮಹಾಲಿಂಗೇಶ್ವರ ದಿವ್ಯ ಸನ್ನಿಧಾನ ಪೆರಣ, ಹಾಗೆ ನಮಗೆ ಎಲ್ಲೂರು ಮಹಾಲಿಂಗೇಶ್ವರ ದೇವಸ್ಥಾನ. ಸೊ ಎಲ್ಲ ಕಡೆಗೆ ಹೋಗಿದ್ವಿ. ಜೊತೆಗೆ ಇವಾಗ ತಾವು ನೋಡ್ತಾ ಇರುವಂಥದ್ದು ಕಟೀಲಿಗೆ ಬಂದಿದ್ವಿ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ನಂದಿನಿ ನದಿಯ ಮಧ್ಯದಲ್ಲಿ ಸ್ಥಾಪನೆ ಆಗಿರುವಂಥ ದೇವಸ್ಥಾನ. ಸೊ ಅರುಣಾಸುರನ ಸಂಹರಿಸಿದ ದುರ್ಗಾ ಪರಮೇಶ್ವರಿ ಇಲ್ಲಿ ನೆಲೆಸಿರುವಂಥದ್ದು. ಸೊ ಬಹಳ ವರ್ಷಗಳಿಂದ ನಾವು ಬರ್ತಾನೆ ಇರ್ತೀವಿ. ಸೊ ಶ್ರೀನಿಕಾನ ಈ ಬಾರಿ ಕರ್ಕೊಂಡು ಬಂದು ತಾಯಿಯ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಬಂದಿದ್ದು. ಸೊ ನಮಗೆ ಒಂದು ಏನು ಅಡ್ವಾಂಟೇಜ್ ಅಂತ ಹೇಳಿದರೆ, ದೇವರ ಆಶೀರ್ವಾದದಿಂದ, ತಾಯಿಯ ಆಶೀರ್ವಾದದಿಂದ ನಮಗೆ ಎಲ್ಲಿನೂ ಕೂಡ ಶ್ರೀನಿಕಾನ ಕರ್ಕೊಂಡು ಹೋಗಬೇಕಾದ್ರೆ ದರ್ಶನದಲ್ಲಿ ಆಗಲಿ ಎಲ್ಲಿ ಕೂಡ ನಮಗೆ ಏನಂತ ಹೇಳ್ತಾರೆ, ತುಂಬ ಕ್ಯೂ ನಿಲ್ಲುವಂಥದ್ದಾಗಲಿ ಅಥವಾ ತುಂಬ ಹೊತ್ತು ಕಾಯುವಂಥದ್ದಾಗಲಿ ಆಗಲಿಲ್ಲ. ಬಹಳ ಸುಲಲಿತವಾಗಿ ದರ್ಶನ ಆಯಿತು. ಬಹಳ ಆರಾಮ್ಸೆ ನಾವು ಮಧ್ಯಾಹ್ನದ ಊಟ ಕೂಡ ಕಟೀಲಲ್ಲೇ ಮಾಡಿದ್ವಿ. ಸೊ ಅದಾದಮೇಲೆ ನಾವು ಆಚೆ ಬಂದು ದರ್ಶನ ಎಲ್ಲ ಮುಗಿಸಿ ಹೂವಿನ ಪೂಜೆ ಮಾಡಿ ಬಂದ ನಂತರ ನೋಡಿ ಇಲ್ಲಿ ಎಷ್ಟು ರಶ್ ಇದೆ ಅಂತ ಹೇಳಿ. ಸೊ ಅವತ್ತು ನಾವು ಹೋಗುವಾಗಲೂ ರಶ್ ಇತ್ತು, ಬಟ್ ಆದಮೇಲೆ ನೋಡಿ ಕ್ಯೂ ಎಷ್ಟಾಗಿತ್ತಂತ ಹೇಳಿ. ಸೊ ನಾವಾಗ ಎಣಿಸ್ತಾ ಇದ್ವಿ ನಮಗೆ ಬೇಗ ಬೇಗ ದರ್ಶನ ಎಲ್ಲ ಆಯಿತು, ಇಲ್ಲಾಂದರೆ ಶ್ರೀನಿಕಾನ ಕರ್ಕೊಂಡು ಅಷ್ಟು ಹೊತ್ತು ಕ್ಯೂನಲ್ಲಿ ನಿಲ್ಲೋದಷ್ಟು ಸುಲಭ ಅಲ್ಲ. ಸ್ವಲ್ಪ ಸೆಕೆ ಬೇರೆ ಇತ್ತು ಆ್ಯಂಡ್ ಅವತ್ತು ರಶ್ಶು ಜಾಸ್ತಿ ಇತ್ತು ದೀಪಾವಳಿ ರಜೆ ಇದ್ದಿದ್ದರಿಂದ. ಸೊ ಬಟ್ ನಮಗೇನಾಯಿತು, ನಾವು ಹೋಗೋ ಟೈಮ್ಗೆ ಫ್ರೀಯಾಗಿ ದರ್ಶನ ಆಯಿತು, ಆರಾಮ್ಸೆ ನಾವು ದರ್ಶನ ಮಾಡಿ ಊಟ ಮಾಡಿ ಬಂದ್ವಿ. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಬಂದದ್ದು ಮುಲ್ಕಿಯಲ್ಲಿನ ಬಪ್ಪನಾಡು ಶ್ರೀ ಕ್ಷೇತ್ರ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಕೂಡ ಬಂದು ಇಲ್ಲಿ ಕೂಡ ತಾಯಿಯ ಆಶೀರ್ವಾದವನ್ನು ತೆಗೆದುಕೊಂಡು ಹೊರಟ್ವಿ. ಸೊ ನಮಗೆ ಆ್ಯಕ್ಚುಲಿ ಇಲ್ಲಿ ಪ್ಲ್ಯಾನ್ ಇರಲಿಲ್ಲ, ಬಪ್ಪನಾಡುಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಆನ್ the way ನೋಡಿದ ಕೂಡಲೇ ದೇವಸ್ಥಾನ ಓಪನ್ ಇರುತ್ತೋ ಇಲ್ವೋ ಅಂತ ಹೇಳಿ ಹೋಗಿ ನೋಡೋಣ ಅಂತ ಹೇಳಿ ಹೋದ್ವಿ. ಬಟ್ ನಮ್ಮ ಅದೃಷ್ಟ, ದೇವಸ್ಥಾನ ಓಪನ್ ಇತ್ತು ಆ್ಯಂಡ್ ನಮಗೆ ತಾಯಿಯ ದರ್ಶನ ಕೂಡ ಸಿಕ್ಕಿತ್ತು. ಆ್ಯಂಡ್ ನೆಕ್ಸ್ಟ್ ನಾವಿಲ್ಲಿ ನೀವೀಗೇನು ನೋಡ್ತಾ ಇದ್ದೀರಿ, ಪೆರಣಾಂಕಿಲ ಶ್ರೀ ಕ್ಷೇತ್ರ ಮಹಾಗಣಪತಿ, ಉದ್ಭವ ಮಹಾಗಣಪತಿ ಹಾಗೆ ಮಹಾಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನ. ಸೊ ನಾವು ಇಲ್ಲಿ ಸುಮಾರು ವರ್ಷಗಳಿಂದ ಬರ್ತಾನೆ ಇರ್ತೇವೆ. ಬಹಳ ಕಾರಣಿಕೆ ಇರುವಂಥ ಕ್ಷೇತ್ರ, ಬಹಳ ನಾವು ತುಂಬ ನಂಬಿರುವಂಥ ಕ್ಷೇತ್ರ. ಸೊ ಮಧ್ಯಾಹ್ನ ಬರಬೇಕು ಅಂತ, ಮಧ್ಯಾಹ್ನದೊಳಗೆ ಆದರೆ ಬರಬೇಕಂತ ಎಣಿಸಿದ್ವಿ. ಆದರೆ ಕಟೀಲ್ನಲ್ಲೇ ಮಧ್ಯಾಹ್ನ ಆದ ಕಾರಣ ಸೊ ನಾವು ಸಾಯಂಕಾಲ ದೇವಸ್ಥಾನ 5 ಗಂಟೆಗೆ ಓಪನ್ ಆಗೋದು ಅಂತ ಹೇಳಿ ಆ ಟೈಮಿಗೆ ಬಂದು ದೇವರ ದರ್ಶನವನ್ನು ಮಾಡಿ ಹಾಗೆ ದೇವರ ಒಂದು ಪ್ರಸಾದವನ್ನು ಸ್ವೀಕರಿಸಿ ನಾವು ಅಲ್ಲಿಂದ ಹೊರಟ್ವಿ. ಸೊ ಉದ್ಭವ ಮಹಾಗಣಪತಿ ಮಹಾಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಅಪ್ಪೆ ಪ್ರಸಾದವನ್ನು ಸ್ವೀಕಾರ ಮಾಡಿ ಇಲ್ಲಿಂದ ಕೂಡ ಹೊರಟ್ವಿ. ಸೊ ನಾವೇನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಆ್ಯಸ್ ಪರ್ the plan ತುಂಬ ಪಕ್ಕಾ ಆಯಿತು ಆ್ಯಂಡ್ ತುಂಬ ಖುಷಿ ಕೂಡ ಆಯಿತು.
ನಾವೆಲ್ಲ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಒಂದು ಅವಕಾಶ ಆಯಿತು. ಆ್ಯಂಡ್ ಜೊತೆಗೆ ಶ್ರೀನಿಕಾಳಿಗೆ ಕೂಡ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೇವರ ಆಶೀರ್ವಾದವನ್ನು ತೆಗೆದುಕೊಳ್ಳಿಕ್ಕಾಯಿತು ಅಂತ. ಆ್ಯಂಡ್ ಇದ್ರ ಜೊತೆಗೆ ಸುಷ್ಮಿತಾಗೆ ಮೇಯ್ನ್ ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನ, ಉಡುಪಿಯಲ್ಲಿರುವಂಥ ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅಲ್ಲಿಗೆ ಕೂಡ ಹೋಗಲಿಕ್ಕೆ ಆಯಿತು. ಮತ್ತು ನಾವು ಎಲ್ಲ ದೇವಸ್ಥಾನ ಮತ್ತು ನಾಗಬನ ದೈವಸ್ಥಾನ ಎಲ್ಲ ಕಡೆ ಭೇಟಿ ನೀಡಲಿಕ್ಕೆ ಈ ಬಾರಿ ನಮ್ಮ ಪ್ರಾಪರ್ ಪ್ಲ್ಯಾನಿಂಗ್ ಇದ್ದಿದ್ದರಿಂದ ಎಲ್ಲ ರಿಲೇಟಿವ್ಸ್ ಮನೆ ಮತ್ತು ಎಲ್ಲ ಟೆಂಪಲ್ಸ್ ಕವರ್ ಮಾಡಿದ್ದು ಒಂಥರ ಖುಷಿ ಆಯಿತು. ಆ್ಯಂಡ್ ಒಂದು ಪಾಸಿಟಿವ್ ಎನರ್ಜಿ ಕೂಡ. ಆ್ಯಂಡ್ ತುಂಬ ಸಂತೋಷ ಆಯಿತು. ಆ್ಯಂಡ್ ಹಾಗೆ ನಾವು ಬಂಟಕಲ್ಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕೂಡ ಬಂದಿದ್ವಿ. ಸೊ ಬಂಟಕಲ್ಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಂದು ಸುಷ್ಮಿತಾ ಮತ್ತು ನಾನು ಮದುವೆಯಾದಂತಹ ಸ್ಥಳ. ಸೊ ಹಾಗಾಗಿ ಇಲ್ಲಿಗೆ ಕೂಡ ನಾವು ಭೇಟಿ ಕೊಟ್ಟಿದ್ವಿ ಆ್ಯಂಡ್ ಶ್ರೀನಿಕಾ ಜೊತೆಗೆ. ಸೊ ಇಲ್ಲಿ ಕೂಡ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ತೆಗೆದುಕೊಂಡು ಹೋದ್ವಿ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ನಾವು ಹಾಗೆ ಹೋದದ್ದು ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನಕ್ಕೆ, ಉಡುಪಿಯ ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಸೊ ಎಲ್ಲ ಈ ಬಾರಿ ಆಲ್ಮೋಸ್ಟ್ ನಾವೇನೆಲ್ಲ ಪ್ಲ್ಯಾನ್ ಮಾಡಿದ್ವಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿದ್ವಿ. ಎಲ್ಲ ದೇವಸ್ಥಾನಗಳು ಕಂಪ್ಲೀಟಾಗಿ ನಾವು ಒಂದು ಕಡೆಯಿಂದ ಎಲ್ಲ ದೇವಸ್ಥಾನಗಳಿಗೂ ಭೇಟಿ ಕೊಟ್ಟು ದೇವರ ಆಶೀರ್ವಾದವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಸೊ ಬಹಳ ಸಂತೋಷ ಕೂಡ ಆಯಿತು. ಆ್ಯಂಡ್ ಹೋಪ್ಫುಲಿ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆಲ್ಮೋಸ್ಟ್ ಇದು ದೀಪಾವಳಿ ಸಂದರ್ಭದಲ್ಲಿ ಹೋಗಿದ್ದು, ಆಲ್ಮೋಸ್ಟ್ 2 ವೀಕ್ಸ್ ನಂತರ ವಿಡಿಯೋ ಪೋಸ್ಟಿಂಗ್ ಆಗ್ತಾ ಇದೆ. ಸೊ ಇದು ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನ ಉಡುಪಿಯಲ್ಲಿರುವಂಥದ್ದು. ಸೊ ಇದು ಸುಷ್ಮಿತಾಗೆ ಬಹಳ ಹತ್ತಿರವಾದಂಥ ದೇವಸ್ಥಾನ. ಅವರು ಓದುವ ಸಂದರ್ಭದಿಂದ ಕೂಡ ಇಲ್ಲಿ ಬರ್ತಾಯಿದ್ರು ಅಂತ ಹೇಳಿ ಇಲ್ಲಿಗೆ ಹೋಗಲೇಬೇಕಂತ ಮೈಸೂರಿನಿಂದಲೇ ಹೇಳ್ತಾಯಿದ್ರು. ಸೊ ಊರಿಗೆ ಹೋದಾಗ ಇಲ್ಲಿಗೆ ಹೋಗಲೇಬೇಕು ಅಂತ. ಸೊ ಅದನ್ನು ಕೂಡ ಈ ಬಾರಿ ನಾವು ಭೇಟಿ ಕೊಟ್ಟು ಆಶೀರ್ವಾದ ಪಡೆದು ಹೋದ್ವಿ. ಸೊ ಹೋಪ್ಫುಲ್ಲಿ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ಬೇಜಾರು ಮಾಡಬೇಡಿ, ನಾನು ಎಲ್ಲೂ ದೇವಸ್ಥಾನದ ಗರ್ಭಗುಡಿಯ ವಿಡಿಯೋ ಶೂಟ್ ಮಾಡಿಲ್ಲ. ಸೊ ಹೋಪ್ಫುಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಧನ್ಯವಾದಗಳು.